ಸ್ವಾಮೀಜಿ ಚಂದ್ರ ಏನು ಮೋದಿಯವರು ಮುಸ್ಲಿಮರಿಗೆ ಮತ ಹಾಕುವ ಒಂದು ಏನೋ ಅವಕಾಶವನ್ನು ಅಂದರೆ ಅದು ಹಕ್ಕನ್ನೇ ಕೊಡಬಾರ್ದು ಹಕ್ಕಪ್ಪನ ರದ್ದು ಮಾಡಿ ಮತದಾರ ಹಕ್ಕನ್ನ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿ ಮೊದಲೇದಾಗಿ ಸ್ವಾಮಿಗಳ ಬಗ್ಗೆ ಮಾತನಾಡಲಿಕ್ಕೆ ನಾನು ಬಹಳಷ್ಟು ಸಣ್ಣವಳು ಮಾತಾಡಬಾರ್ದು ನಮ್ಮ ಸಂಸ್ಕೃತಿ ಅದಲ್ಲ ಆದರೆ ಸ್ವಾಮಿಗಳ ಸಂಸ್ಕೃತಿ ಕೂಡ ಅದಲ್ಲ ನಾವು ನಮ್ಮ ಚೌಕಟ್ಟಿನಲ್ಲಿ ಇರಬೇಕಾಗಿತ್ತು ನಮ್ಮ ದೇಶ ನಿನ್ನೆನೇ ನಾವು ಸ ಎಪ್ಪತ್ತೈದನೇ ವರ್ಷದ ಸಂವಿಧಾನದ ಒಂದು ಉತ್ಸವವನ್ನು ದಿನಾಚರಣೆಯನ್ನು ನಾವು ಮಾಡಿದ್ದೀವಿ ನಮ್ಮ ದೇಶ ಎಲ್ಲ ಭಾಷಿಕರು ಎಲ್ಲ ಧರ್ಮ ಎಲ್ಲ ಜಾತಿ ಜನರನ್ನ ಒಳಗೊಂಡಂಥ ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ ನೀವು ಯ ರಾಷ್ಟ್ರಪತಿಗೂ ಒಂದೇ ಮತದಾನ ಸಾಮಾನ್ಯ ಒಬ್ಬ ಕೂಲಿಕಾರನಿಗೂ ಒಂದೇ ಮತದಾನ ಅಂಥದ್ರಲ್ಲಿ ಸ್ವಾಮಿಗಳು ಯಾವಾಗಿದ್ರು ಸಮಾಜದ ಸ್ವಾಸ್ಥ್ಯನ ಕಾಪಾಡಬೇಕೆ ಹೊರತಾಗಿ ಇಂತ ಮಾತನ್ನಾಡಿ ಚಪ್ಪಾಳೆ ಗಿಟ್ಟಿಸ್ಕೋಬಾರ್ದು ಅನ್ನೋದು ನನ್ನ ಬಯಕೆ ನೋಡಿ ನಾನು ಯಾವಾಗಿದ್ರು ಹೇಳ್ತೀನಿ ಪಕ್ಷಾತೀತವಾಗಿ ನಮ್ಮ ಹೋರಾಟ ಇದು ಇದರಲ್ಲಿ ರಾಜಕಾರಣ ಯಾವುದೂ ಇಲ್ಲ ನಾನು ಕೂಡ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ನಾನು ಹೋರಾಟ ಮಾಡಿದಂಥವಳು ಇವತ್ತು ಕೂಡ ಪ್ರಸ್ತುತದಲ್ಲಿ ಇದ್ದೇನೆ ಪಕ್ಷಾತೀತವಾಗಿ ಯಾವುದೇ ಸರ್ಕಾರದ ವಿರುದ್ಧ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ಇದರಲ್ಲಿ ಒಡುಕನ್ನೋದು ಏನೂ ಇಲ್ಲ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿರುತ್ತೆ ಹ್ಮ್ ಬಿಜೆಪಿ ಇದ್ದಾಗ ನಿಮ್ಮ ಹೋರಾಟ ಇತ್ತು ನೋಡಿ ಖಂಡಿತ ಇದೆ ಮಂತ್ರಿ ಆಗಿದ್ದಕ್ಕೆ ಆ ಫೋರ್ಸು ಅಥವಾ ಸಮಾಜದ ಒಂದು ಋಣವನ್ನು ತೀರಿಸೋದಿಲ್ಲ ಅಂತಂದರೆ ಅದು ನಾವು ಮನುಷ್ಯತ್ವದ ಧರ್ಮ ಗುಣ ಅಲ್ಲ ನನಗೆ ಖಂಡಿತವಾಗ್ಲು ನಾನು ಮಂತ್ರಿಯಾಗಿ ಮೂರು ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ ನಿರಂತರವಾಗಿ ಇದ್ದೀನಿ ಮೀಟಿಂಗಲ್ಲಿ ಇದ್ದೀನಿ ಹೋರಾಟದಲ್ಲಿದ್ದೀನಿ ನಾನು ಹೋಗಲಿಕ್ಕೆ ಆಗಲ್ಲ ಈಗ ಮಂತ್ರಿ ಆದಮೇಲೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಅವರು ಕೊಟ್ಟಂಥ ಡೇಟು ಹೊಂದಾಣಿಕೆ ಆಗಲೇ ಇರೋದ್ರಿಂದ ಒಂದು ಮೀಟಿಂಗ್ಗೆ ಹೋಗ್ಲಿಲ್ಲ ಎರಡು ಸಾರಿ ತಮ್ಮನ್ನು ಕಳಿಸ್ದೆ ಇನ್ನೊಂದು ಮೀಟಿಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ ಮಗನ ಕಳಿಸ್ತೆ ಸಮಾಜ ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಿಟ್ಟು ಪಂಚಮಸಾಲಿ ಸಮಾಜ ಇಲ್ಲ ಹೋರಾಟದಲ್ಲಿ ನೋಡಿ ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ ಯಾಕಂದರೆ ಯಾ ಅದೇ ಸರ್ಕಾರ ಇರಲಿ ಇದೇ ಸರ್ಕಾರ ಇರಲಿ ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ ಬಸವರಾಜ ಬೊಮ್ಮಾಯಿಯವರಿಗೆ ನಾವು ನಾಲ್ಕು ಸತಿ ಭೇಟಿಯಾಗಿದ್ದೀವಿ ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮೂರು ಸರಿ ಭೇಟಿಯಾಗಿದ್ದೀವಿ ಒಂದು ಮರ್ಯಾದೆ ಆದ್ಮಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ ಇವತ್ತು ಕೂಡ ಮಾತಾಡ್ತೀನಿ ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತಿದೆಕ್ಷನ್

ಉತ್ಸವ ಶಕ್ತಿ ಉತ್ಸವ ಅಂತ ಹೇಳಿದರು ಸೊ ಇಡೀ ನಮ್ಮ ರಾಜ್ಯದಲ್ಲಿ ಭಾಳ ಹೆಮ್ಮೆಯ ವಿಚಾರ ಮಹಿಳಾ ಯೂನಿವರ್ಸಿಟಿ ನಮ್ಮ ರಾಜ್ಯದಲ್ಲಿ ಇರೋದು ಒಂದೇ ಸೊ ಈ ಯೂನಿವರ್ಸಿಟಿನಲ್ಲಿ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ ಮುಂದೆ ಅವರು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಯಾಕಂದರೆ ತುಂಬ ಇಂಪಾರ್ಟೆಂಟ್ ಅಂತ ಸೊ ಈ ಒಂದು ಉತ್ಸವದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೀನಿ ನೋಡಿ ಯೂನಿವರ್ಸ್ ಯೂನಿವರ್ಸಿಟಿಗಳು ಎಲ್ಲ ಬರೋದು ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟ್ರ್ ಅಂಟ್ರ ಬರುತ್ತೆ ಮಿನಿಸ್ಟ್ರಿ ಅಂಟ್ರ ಬರುತ್ತೆ ಸೊ ಇದು ಮಹಿಳಾ ವಿಶ್ವವಿದ್ಯಾಲಯ ಅಂದರೆ ನಮ್ಮ ವಿಶೇಷ ಅದ್ರ ಬಗ್ಗೆ ಕಾಳಜಿ ಇದೆ ಅದಕ್ಕೋಸ್ಕರನೇ ಬಂದಿದ್ದೀನಿ ಖಂಡಿತ ನಾನು ಅದನ್ನೇ ಹೇಳೋಕೆ ಹೊರಟೆ ಸೊ ಏನು ನ್ಯೂನತೆಗಳಿದಾವೆ ಬ ಇದರ ಧ್ವನಿಯಾಗಿಯೇ ಮಾತಾಡಿ ಬರೀ ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿ ಅಂತ ಬರೀ ಮಹಿಳೆ ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಹೆಸರನ್ನ ಇಟ್ಕೊಂಡಿದ್ದಕ್ಕೆ ಕ್ಷೇತ್ರದಲ್ಲಿ ಬೆಳೆಸ್ತಾ ಇದ್ದೀವಿ ಇದು ಮಹಿಳಾ ವಿಶ್ವವಿದ್ಯಾಲಯ ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಬೇಕು